ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸ್ಟೀಮ್ಡ್ ಬದನೆಕಾಯಿ ಪಲ್ಯ. ನಾವು ನಾರ್ಮಲಾಗಿ ವೆರೈಟಿ ಆಫ್ ಬದನೆಕಾಯಿ ಪಲ್ಯ ಮಾಡೇ ಇರ್ತೀವಿ, ಬಟ್ ಇದೊಂದು ಸರಿ ಇದನ್ನೊಂದು ಸಾರಿ ಟ್ರೈ ಮಾಡಿ ನೋಡಿರಿ, ತುಂಬಾ ಚಲೋ ಇರುತ್ತೆ. ಹಾಗೆ ಚಪಾತಿಗೆ ರೊಟ್ಟಿಗೆ ಮಸ್ತಾದಂಥ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಾಗಾದರೆ ಮಾಡೋ ವಿಧಾನ, ನಾನಿಲ್ಲಿ ಫಸ್ಟು ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೆ. ನೀವು ಇದನ್ನಾದರೂ ಬಳಸ್ಬೋದು, ಬೇರೆ ರೀತಿ ಒಳಗಾದರೂ ಬದನೆಕಾಯಿನ ಸ್ಟೀಮ್ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ. ಈಗ ಒಂದು 4 ಮೀಡಿಯಮ್ ಸೈಜ್ ಇರ್ತಕ್ಕಂಥ ಬದನೆಕಾಯಿನ ತೊಗೊಂಡಿನಿ. ಈ ಬದನೆಕಾಯಿ ತೊಗೋಬೇಕಾದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ತೊಗೋರಿ, ಯಾಕಂತಂದ್ರೆ ಹುಳ ಭಾಳ ಇರ್ತದಲ್ಲ, ಹಾಗಾಗಿ ನಾವಿಲ್ಲಿ ಕಟ್ ಮಾಡಲ್ಲ, ಸ್ಟೀಮ್ ಮಾಡೋಕೆ ಇಡ್ತೀವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಹುಳ ಇಲ್ಲದೆ ಇರೋ ಬದನೆಕಾಯಿ ತೊಗೊಂಡು ನೀವು ಈ ರೀತಿ ಇಟ್ಕೊಂಡು ಒಂದು 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಸ್ಟೀಮ್ ಮಾಡ್ಕೊಳ್ರಿ. ನೋಡಿ, ಒಂದು 15ರಿಂದ 20 ನಿಮಿಷ ನಾನು ಕೂಡ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಸ್ಟೀಮ್ ಮಾಡ್ಕೊಂಡಿನಿ. ಒಂದ್ಸರಿ ಈ ಥರ ಚೆಕ್ ಮಾಡ್ಕೊರಿ, ಆ ಸಿಪ್ಪೆ ಸ್ವಲ್ಪ ಸುರಿ ನಮಗೆ ಬರುತ್ತೆ ಅಂತಂದ್ರೆ ನಿಮಗೆ ಸಾಕಾಗಿರುತ್ತೆ. ಆದರೂ ಒಂದು 20 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಸ್ಟೀಮ್ ಮಾಡಿಕೊಂಡು, ಈಗ ಸ್ಟೀಮ್ ಆಗದ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟಿದ್ದೆ ನಾನು ಇದನ್ನು. ಬಿಸಿ ಭಾಳ ಇತ್ತಂದರೆ ಇದ್ರ ಸಿಪ್ಪೆ ತೆಗಿಯೋಕ್ಕೆ ಬರೋಂಗಿಲ್ಲ, ಹಾಗಾಗಿ ಆರ್ಲಿಕ್ಕೆ ಬಿಟ್ಟಿದ್ದೆ. ಈಗ ಆರ್ಕೊಂಡದ. ಇವಾಗ ಇದನ್ನು ನಾವು ಇಲ್ಲಿ ಇದು ಒಂದು ಬದನೆಕಾಯ್ದು ತೊಟ್ಟಿರುತ್ತಲ್ಲ, ಅಂದರೆ ಹಿಂದ್ಗಡೆ ತುಂಬಿರುತ್ತಲ್ಲ, ಅದನ್ನು ನಾವು ತೆಗೆದು ಬಿಡೋಣ, ಅದರ ಅವಶ್ಯಕತೆ ಇಲ್ಲ ಇಲ್ಲಿ. ನೀವು ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರುತ್ತಲ್ಲ, ಹಾಗಾಗಿ ಅದನ್ನು ತೆಗೆದು ಬಿಡೋಣ. ಬಟ್ ನಿಮಗೆ ಇಂಟ್ರೆಸ್ಟ್ ಅದ ಅಂದ್ರೆ ಹಾಕ್ಕೊಳ್ರಿ. ಈ ರೀತಿ ಕಟ್ ಮಾಡಿ ತೆಗೆದು ಅದ್ರ ಸಿಪ್ಪೆ ತಕ್ಕೋಬೇಕು ನಾವು. ಸಿಪ್ಪೆ ಸಮೇತ ನೀವು ಹಾಕ್ಕೊಳ್ತೀನಂದ್ರೆ ಹಾಕ್ಕೊಳ್ಬೋದು, ಬಟ್ ಸ್ಟೀಮ್ ಆಗಿರುತ್ತಲ್ಲ, ಅದ್ರ ಸಿಪ್ಪೆದು ಟೇಸ್ಟ್ ಬೇರೆ ಇರುತ್ತೆ. ಹಾಗಾಗಿ ನಾನು ಇದನ್ನು ಪೀಲ್ ಮಾಡ್ಕೊಳಕತ್ತೀನಿ. ನೀಟಾಗಿ ಇದ್ರ ಸಿಪ್ಪೆನ ನೀವು ಈ ರೀತಿ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರುತ್ತಲ್ಲ, ಇನ್ನೊಂದು ಸ್ವಲ್ಪ ಬಿಸಿ ಇದ್ದಾಗನ ನೀವು ಅದನ್ನು ತಕ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗೆ ಆದಮೇಲೆ ಸಿಪ್ಪೆ ಬರಲ್ಲ. ಹಾಗಾಗಿ ಈ ಒಂದು ತೊಟ್ಟನ್ನ ನೀವು ನೀಟಾಗಿ ಈ ರೀತಿ ತಕ್ಕೊಳ್ರಿ. ನೀವು ಸ್ಟೀಮ್ ಮಾಡೋಕೆ ಇಡೋ ಮುಂದೂ ಕೂಡ ನೀವು ಇದನ್ನು ತೆಗೆದುಬಿಟ್ಟೇ ಇಡ್ಬೋದು, ತೊಂದರೆ ಇಲ್ಲ. ಬಟ್ ನಾನಿಲ್ಲಿ ತೆಗೆದಿರಲಿಲ್ಲ, ಹಾಗಾಗಿ ಸ್ಟೀಮ್ ಆದಮೇಲೆ ತಕ್ಕೊಳಕತ್ತೀನಿ. ಹಂಗೆ ಸಿಪ್ಪೆನ ಈ ರೀತಿ ನೀವು ತಕ್ಕೊಂಡ್ರೆ ಆರಾಮಾಗಿ ಬರುತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ಬರ್ತಿಲ್ಲ ಅಂತಂದ್ರೆ ಮೊದಲೇ ಎಣ್ಣೆ ಹಚ್ಚಿಡ್ರಿ, ನೀಟಾಗಿ ತಾನೇ ಸಿಪ್ಪೆ ಕಂಪ್ಲೀಟಾಗಿ ಬರುತ್ತೆ. ಸೊ ಈ ರೀತಿ ಒಳಗೆ ನೀಟಾಗಿ ತಕ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನಾವು ವೆರೈಟಿ ಆಫ್ ಬದ್ನಿಕಾಯಿ ಮಾಡಿರ್ತೀವಲ್ಲ, ಈ ಇದನ್ನೊಂದು ಸರಿ ನೋಡಿ ಟ್ರೈ ಮಾಡಿರಿ, ಭಾಳ ಮಸ್ತಾಗಿರುತ್ತೆ. ಇಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ 4 ಬದನೆಕಾಯ್ದು ನೀಟಾಗಿ ಸಿಪ್ಪೆನ ತೆಗಿತಿದ್ದೀನಿ. ನೋಡಿ, ಇಷ್ಟು ಸರಳವಾಗಿ ಬರುತ್ತೆ, ಕರೆಕ್ಟಾಗಿ ಬೆಂದಿರಬೇಕು, ನೀಟಾಗಿ ಈ ರೀತಿ ಬರುತ್ತೆ. ಒಂದು ಸ್ವಲ್ಪ ಬದನೆಕಾಯಿ ಮೇಲೇನೂ ಹೋಗ್ತದೆ, ಅಂದ್ರೆ ಬದನೆಕಾಯಿ ಬೇರೆ ಬೇರೆ ಥರದ್ದು ಇರ್ತದಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಷ್ಟ ಅನಿಸಿದ್ರೆ ಪರವಾಗಿಲ್ಲ, ನಿಧಾನವಾಗಿ ತೆಗೀರಿ ನೀವು. ಈ ರೀತಿ ನೀಟಾಗಿ ಎಲ್ಲ ತಕ್ಕೊಂಡ್ಬಿಡಿ. ಮುಳ್ಳುಗಾಯಿ ಇತ್ತು ಅಂತಂದ್ರೆ ಟೇಸ್ಟ್ ಭಾಳ ಚಲೋ ಇರುತ್ತೆ. ಅಂದರೆ ಬದನೆಕಾಯಿ ಮುಳ್ಳು ಇರುತ್ತಲ್ಲ, ಆ ಥರ ಬದನೆಕಾಯಿ ತೊಗೊಂಡ್ರೆ ಇನ್ನೂ ಟೇಸ್ಟ್ ಪರ್ಫೆಕ್ಟಾಗಿರುತ್ತೆ, ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿ ಒಳಗೆ ಕಂಪ್ಲೀಟಾಗಿ ನಾವು ಆ ಸಿಪ್ಪೆ ಎಲ್ಲನೂ ತಕ್ಕೊಂಡು ಬಿಡೋಣ. ಬರಲಿಲ್ಲ ಅಂದರೆ ಪರವಾಗಿಲ್ಲ, ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಉಳೀತು ಅಂದರೆ ಏನು ತೊಂದರೆ ಇಲ್ಲ, ನಡೀತದೆ. ಈಗ ನೋಡಿ, 4 ಬದನೆಕಾಯ್ದು ಸಿಪ್ಪೆ ತೆಗೆದಿಟ್ಟುಕೊಂಡಿದ್ದೆ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ.
ಎಷ್ಟು ಆಗುತ್ತೋ ಅಷ್ಟು ಒಂದು 20 ನಿಮಿಷ ನಾವು ಸ್ಟೀಮ್ ಮಾಡಲೇಬೇಕು. ಅಂದಾಗ ಮಾತ್ರ ಈ ಬದನೆಕಾಯಿ ಮೆತ್ತಗಾಗುತ್ತೆ, ಇಲ್ಲ ಅಂದ್ರೆ ಮೆತ್ತಗಾಗಲ್ಲ. ನಾನಿಲ್ಲಿ ಹೋಳು ಹೋಳಾಗಿ ಕಟ್ ಮಾಡ್ಕೊಳಕತ್ತೀನಿ. ನಿಮಗೆ ಬೇಡ ಅನಿಸಿತು ಅಂದರೆ ಇದನ್ನು ಮ್ಯಾಶ್ ಕೂಡ ಮಾಡ್ಕೊಳ್ಬೋದು, ಅಂತ ಮಸ್ಕೊಂಡು ಬಿಡ್ಬೋದು. ಈ ರೀತಿ ಹೋಳು ಹೋಳಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಒಂದು ಕಡಾಯಿ ಇಟ್ಕೊಂಡಿನಿ, ಗ್ಯಾಸ್ ಮೇಲೆ ಕಾಯೋಕ್ಕೆ ಕಡಾಯಿ ಇಟ್ಟಿದ್ದೆ. ಅದಕ್ಕೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಎರಡನ್ನೂ ಚಿಟಪಟ ಅಂತ ಸಿಡ್ದಾದ್ಮೇಲೆ ಇಲ್ಲಿ ಒಂದು ಕಡ್ಡಿ ಕರಿಬೇವು ಹಾಕ್ಕೋಬೇಕು. ಸಾರಿ, ನಾನು ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಒಂದು 3-4 ರುಚಿಗೆ ಅಂದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿನಿ. ಹಾಗೆ ಒಂದು ಆನಿಯನ್ನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿನಿ. ಇದನ್ನೇನು ನೀವು ಭಾಳ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಬೇಕನ್ನೋದೇನಿಲ್ಲ. ಒಂದು ಮೀಡಿಯಮ್, ಒಂದು ಅರ್ಧ ಭಾಗ ನಮಗೆ ಇದು ಫ್ರೈ ಆದರೆ ಸಾಕು. ಈಗ ಒಂದು ಕಡ್ಡಿ ಕರಿಬೇವು ಹಾಕ್ಕೊಳಕತ್ತೀನಿ. ಈಗ ಕರಿಬೇವು ಹಾಕಾದ್ಮೇಲೆ ಇನ್ನೊಂದು ಸರಿ ಕೈ ಆಡಿಸ್ಕೋಬೇಕಾಗತ್ತೆ. ಈಗ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಟೊಮೆಟೊ ಸೇರಿಸ್ಕೊಳಕತ್ತೀನಿ. ಇಷ್ಟಾದರೆ ಸಾಕು. ನೀವಿಲ್ಲಿ ಹುಳಿ ಹಾಕ್ಕೊಳ್ತೀನಿ ಅಂತಂದ್ರೂ ಆಪ್ಷನಲ್ ಹುಳಿನೂ ಹಾಕ್ಕೊಳ್ಬೋದು. ಟೊಮೆಟೊ ಇಲ್ಲ ಅಂತಂದರೆ ಹುಳಿನೂ ಕೂಡ, ಅಂದರೆ ಹುಣಸೆ ಹಣ್ಣಿನ ರಸ ಕೂಡ ನೀವು ಸೇರಿಸ್ಕೋಬೋದು. ಈ ರೀತಿ ಒಂದು ಸ್ವಲ್ಪ ಕೈ ಆಡಿಸಿ ಆದಮೇಲೆ ಇದು ಮೆತ್ತಗಾಗೋಕ್ಕೋಸ್ಕರ ರುಚಿಗೆ ತಕ್ಕಷ್ಟು, ಅಂದರೆ ನಮ್ಮ ಬದನೆಕಾಯಿ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮತ್ತೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಇಷ್ಟು ಕಂಪ್ಲೀಟಾಗಿ ಇದು ಬೇಯೋದು ಬೇಡ, ಅರೆ ಬರೆ ಬೆಂದಿದ್ರೆ ಸಾಕು. ಇಷ್ಟು ಬೆಂದಿದ್ರೆ ನಮಗೆ ಸಾಕು. ಈಗ ಇದಕ್ಕೆ ನಾವಿಲ್ಲಿ ಒಂದು ಕಪ್ಪು ಅಥವಾ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನಾನಿಲ್ಲಿ ಒಂದು ಅರ್ಧ ಕಪ್ ಅಷ್ಟೇ ಮೊಸರು ಹಾಕ್ಕೊಳಕತ್ತೀನಿ. ಇದು ಕೂಡ ಆಪ್ಷನಲ್, ನೀವು ಹಾಕ್ಕೋಬೇಕು ಅನಿಸಿದರೆ ಟೇಸ್ಟ್ ಚಲೋ ಇರುತ್ತಾ ಒಂದ್ಸರಿ ಹಾಕ್ಕೊಂಡು ಮಾಡ್ಕೊಂಡು ನೋಡಿರಿ. ಇಲ್ಲ ನಮಗೆ ಬೇಡ ಅಂತ ಅನಿಸಿದ್ರೆ ಬಿಟ್ಬಿಟ್ರಿ, ಸ್ಕಿಪ್ ಮಾಡಿರಿ. ಜಸ್ಟ್ ನೀರು ಆ್ಯಡ್ ಮಾಡ್ಕೊಳ್ರಿ. ಈ ಒಂದು ಏನು ನಾವು ಫ್ರೈ ಮಾಡಿದ್ವಲ್ಲ ಆ ಒಂದು ಹುಳಿಗೆ ಅಥವಾ ಆ ಒಂದು ಒಗ್ಗರಣೆಗೆ ನೀವು ನೀರು ಹಾಕ್ಕೊಳ್ಬೋದು. ನಾನಿಲ್ಲಿ ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಮೊಸರು ಹಾಕ್ಕೊಳ್ತಿದ್ದೀನಿ. ಮೊಸರು ಹಾಕ್ಕೊಳ್ಳೋದ್ರಿಂದ ಏನು ಅಂತಂದರೆ ಬೇರೆ ರೀತಿಯ ಇದಕ್ಕೆ ಯಾವುದೇ ಶೇಂಗಾ ಪುಡಿ ಬೇರೆ ಅಥವಾ ಗುರಳ್ ಪುಡಿ ಯಾವುದನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಮೊಸರು ಹಾಕೋದ್ರಿಂದ ಗ್ರೇವಿ ಮಸ್ತಾಗಿ ಬರುತ್ತಾ ಅಥವಾ ಥಿಕ್ನೆಸ್ಸಾಗಿ ಬರುತ್ತಾ ಅನ್ನೋದಕ್ಕೋಸ್ಕರ ಮೊಸರು ಹಾಕಿ ಒಂದು ಸಣ್ಣ ಕುದಿ ಕುದಿಸಾದ್ಮೇಲೆ ನಾನು ಕಟ್ ಮಾಡಿಟ್ಕೊಂಡಿದ್ನಲ್ಲ, ಸ್ಟೀಮ್ ಮಾಡಿಟ್ಕೊಂಡಿರೋ ಬದನೆಕಾಯಿನ ಪೀಸ್ ಪೀಸಾಗಿ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನಿಲ್ಲಿ ಸೇರಿಸ್ಕೊಳಕತ್ತೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ರಿ ಮೀಡಿಯಮ್ ಫ್ಲೇಮ್ ಒಳಗೆ. ಆ ಮೊಸರು, ಆ ಉಪ್ಪು, ಖಾರ ಎಲ್ಲನೂ ನೀಟಾಗಿ ಹೊಂದ್ಕೊಳ್ಳೋ ರೀತಿ ಒಳಗೆ ಹುರ್ಕೊಂಡು ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿನಿ. ಈಗ ಇದು ಕುದಿಬೇಕು, ಇನ್ನೊಂದು ಸರಿ ಕುದ್ಕೋಬೇಕು. ಅಕಸ್ಮಾತ್ ನೀವು ಸ್ಟೀಮ್ ಮಾಡಿದಾಗ ಕಂಪ್ಲೀಟಾಗಿ ಕುದೀತು ಅಂತಂದರೆ, ಅಂದರೆ ಈ ಹೋಳು ಹೋಳು ಇಲ್ಲ, ನಾವು ಮ್ಯಾಶ್ ಮಾಡ್ಕೊಂಡ್ವಿ, ನಾವು ಮಸ್ಕೊಂಡಿದ್ರಿ ಅಂತಂದ್ರೆ ಅದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಬಟ್ ನಾನಿಲ್ಲಿ ಹೋಳು ಹೋಳಾಗಿ ಬೇಕು ಅಂತ ಹಾಕ್ಕೊಂಡಿರೋದ್ರಿಂದ ಇನ್ನೊಂದಷ್ಟು ನೀರು ಹಾಕ್ಕೊಂಡು ಹಾಗೆ ಇನ್ನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿನಿ. ಯಾಕಂದರೆ ನಾನು ತೊಗೊಂಡಿರೋ ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ ಒಂದು ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಮುಚ್ಚಿಟ್ಬಿಡೋಣ. ಈಗ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸೋಕ್ಕಿಟ್ಟಿದ್ದೆ. ನೋಡಿ, ಈ ರೀತಿ ಒಳಗೆ ಪರ್ಫೆಕ್ಟಾಗಿ ಬೆಂದ್ಕೊಂಡಿತ್ತು.
ಈ ಸ್ಟೀಮ್ಡ್ ಬದನೇಕಾಯಿ ಪಲ್ಯ ನೀಟಾಗಿ ಈ ರೀತಿ ಬೆಂದ್ಕೊಂಡಿರಬೇಕು. ಆ ಒಂದು ಮೊಸರು ಹಾಕಿರೋದ್ರಿಂದ ಗ್ರೇವಿ ಕೂಡ ತಿಕ್ಕಾಗಿ ಬಂದಿತ್ತು. ಹಾಗೆ ಮೇಲ್ಗಡೆ ಒಂದು ಹಿಡಿಯಷ್ಟು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಇವಾಗ ನೋಡಿರಿ ಪರ್ಫೆಕ್ಟಾಗಿ ಈಗ ಕೊತ್ತಂಬರಿ ಸೊಪ್ಪು ಸೇರಿಸಾದ್ಮೇಲೆ ಇದನ್ನು ಕುದಿಸೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಸ್ಟೀಮ್ ಆಗಿರುತ್ತೆ ಬದನೆಕಾಯಿ. ಹಾಗೆ ಒಂದು 2-3 ಕುದಿನೂ ನಾವು ಕುದಿಸಿರ್ತೀವಿ ಹುಳಿ ಎಲ್ಲ ಹಾಕಿ, ಹಾಗಾಗಿ ಮತ್ತೆ ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಸ್ಟೀಮ್ಡ್ ಬದನೆಕಾಯಿ ಪಲ್ಯ ರೆಡಿಯಾಗಿತ್ತು. ಈಗ ಇದನ್ನ ಇನ್ನೊಂದು ಬೌಲಿಗೆ ಸೇರಿಸ್ಕೊಳಕತ್ತೀನಿ ನೋಡಿ. ಈ ರೀತಿ ಒಳಗೆ ಸಖತ್ತಾಗಿರ್ತಕ್ಕಂಥ ಒಂದು ಬದನೆಕಾಯಿ ಸ್ಟೀಮ್ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಈ ಪಲ್ಯದ್ದು ಮೇನ್ ಏನು ಅಂತಂದರೆ ಟೇಸ್ಟ್ ಬೇರೆ ರೀತಿ ಒಳಗೆ ಇರುತ್ತೆ. ನಾವು ಭರ್ತಾ ನೋಡಿರ್ತೀವಿ, ಎಣ್ಗಾಯಿ ಬದನೆಕಾಯಿ ಪಲ್ಯ ನೋಡಿರ್ತೀವಿ ಅಥವಾ ಹೋಳ್ಗಾಯಿ ನೋಡಿರ್ತೀವಿ, ಬಟ್ ಇದ್ರ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈ ರೊಟ್ಟಿ, ಚಪಾತಿ ಹಾಗೆ ಅನ್ನಕ್ಕೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.